ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ತೊಗೊಂಡು ಬಂದೇನೆ. ಅದೇನಂದ್ರೆ ಅವಲಕ್ಕಿ ಕಟ್ಲೆಟ್ ಮಾಡಿದ್ದೆ. ಭಾಳ ಚಲೋ ಆಗಿತ್ತು ರೀ, ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಇನ್ನೋವೇಟಿವ್ ಆಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ ಹೆಂಗಾಗ್ತದೆ ಅಂಥೇಳಿ ಕಮೆಂಟ್ನಲ್ಲಿ ಬರೀರಿ ನನಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಅಲ್ಲೊಂದು ಬೆಲ್ ಇರ್ತದೆ, ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಆಲ್ ಅಂತ ಬರ್ತದಲ್ಲ, ಅಂದ್ರೆ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಈಗ ಇಂಗ್ರೀಡಿಯೆಂಟ್ ಏನಂತ ನೀವು ನೋಡ್ಕೊಂಡ್ಬಿಟ್ಟಿರಿ, ಹೌದಾ? ಈಗ ಏನೇನು ಮಾಡಿದೆ ಅಂತ ಹೇಳ್ತೇನೆ. ಈಗ ಒಂದು ಪ್ಯಾನ್ ಕಾಯಲಿಕ್ಕಿಟ್ಟು ಅದರೊಳಗೆ ಒಂದು ಚಮಚ ಎಣ್ಣೆ ಹಾಕಿದೆ. ಕಾದ್ಮೇಲೆ ಸಾಸಿವೆ ಹಾಕಿದೆ. ಅದು ಚಟಪಟ ಅಂದಮೇಲೆ ಅರ್ಧ ಚಮಚದಷ್ಟು ಜೀರಿಗೆ ಹಾಕಿದೆ. ಈಗ ಒಂದೊಂದೇ ಪಲ್ಯ ಹಾಕೋ ತೊಗೊಳಂತ. ಫಸ್ಟ್ ಅವರಿಕಾಳು ಇತ್ತಂತ ಹೇಳಿ ಅವರಿಕಾಳು ಹಾಕೇನಿ. ಇಲ್ಲ ನೀವು ಸ್ವೀಟ್ ಕಾರ್ನ್ ಇದ್ರೆ ಅದನ್ನು ಕೂಡ ಹಾಕ್ಬೋದು. ಈಗ ಕರಿಬೇವು ಹಾಕ್ಲಿಕತ್ತೀನಿ ಅದರೊಳಗೆ. ಈಗ ಉಳ್ಳಾಗಡ್ಡಿ ಹಾಕಿದೆ. ನಿಮ್ಗೆ ಉಳ್ಳಾಗಡ್ಡಿ ಹಾಕೋ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ಕ್ಯಾಬೇಜ್ ಕೂಡ ಹಾಕ್ಬೋದು, ಇಲ್ಲ ಇದನ್ನು ಸ್ಕಿಪ್ಪೇ ಮಾಡ್ಬೋದು. ಉಳ್ಳಾಗಡ್ಡಿ ಹಾಕಿ ಚೆಂದಾಗಿ ಇದನ್ನು ಕೈ ಆಡಿಸ್ಕೊಂಡ್ಬಿಡೋಣ ಅಂತ. ಈಗ ಕೆಲವೊಬ್ರು ಉಳ್ಳಾಗಡ್ಡಿ ತಿನ್ನಂಗಿಲ್ಲ, ಅವ್ರಿಗಂತ ಹೇಳಿ ಹೇಳ್ತಿರ್ತೀನಿ. ಇದ್ರ ಬದಲಿ ನೀವು ಕ್ಯಾಬೇಜ್ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ಚೆನ್ನಾಗಿರ್ತದೆ, ಏನು ಪ್ರಾಬ್ಲಮ್ ಇಲ್ಲ. ಇದಕ್ಕೆ ಆಲೂಗಡ್ಡೆ ಅಥವಾ ಬಟಾಟೆ ಏನದಲ್ಲ ಸಣ್ಣಗೆ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೇನೆ, ಅದನ್ನು ಹಾಕ್ಲಿಕತ್ತೀನಿ. ಬೀನ್ಸ್ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಲಿಕತ್ತೀನಿ. ಈಗ ಅದನ್ನು ಚೆಂದಾಗಿ ಕೈ ಆಡಿಸ್ಕೊಂಡ್ಬಿಡೋಣಂತ. ನಾನು ಇದನ್ನು ಒಗ್ಗರಣೆ ಅವಲಕ್ಕಿ ಮಾಡ್ಬೇಕಂತ ಎಲ್ಲ ಪಲ್ಯ ಹೆಚ್ಚಿಟ್ಕೊಂಡೆ. ಮನೆ ಒಳಗೆ ಒಗ್ಗರಣೆ ಅವಲಕ್ಕಿ ಬೇಡ ನಮ್ಗೆ ತಿನ್ಲಿಕ್ಕೆ, ಬೇರೆ ಏನಾದರೂ ಮಾಡ ಅಂತಂದ್ರೆ ಅವಾಗ ಅವಲಕ್ಕಿ ಕಟ್ಲೆಟ್ ಮಾಡೋಣ ಅಂತ ಹೇಳಿ ಅನ್ನಿಸ್ತು. ಅದಕ್ಕೆ ನಾನು ಅದನ್ನು ಮಾಡಿದೆ. ಈಗ ನೋಡಿರಿ, ಅದನ್ನೊಂದು ಸ್ವಲ್ಪ ತಾಳ್ಸಿದ್ಮೇಲೆ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕ್ಲಿಕತ್ತೀನಿ. ಹಾಗಾಗಿ ಆಲೂಗಡ್ಡೆ ಈ ರೀತಿ ಸಣ್ಣಗೆ ಹೆಚ್ಚೇನೆ, ಇಲ್ಲಾಂದ್ರೆ ನೀವು ಬೇಯಿಸಿಟ್ಕೊಂಡು ಆಲೂಗಡ್ಡೆನೂ ಅದನ್ನು ಸ್ಮ್ಯಾಶ್ ಮಾಡಿ ಹಾಕ್ಬೋದು. ಈಗ ಇದನ್ನೊಂದು ಎರಡು ನಿಮಿಷ ತಾಳ್ಸೋಣಂತ. ಎಣ್ಣೆ ಅಂಶ ಅದು ಎಲ್ಲ ಕಡೆ ಹೊತ್ತು ಸೇರ್ಕೋಬೇಕು. ಆಮೇಲೆ ಏನು ಮಾಡಬೇಕು, ಒಂದಿಷ್ಟು ನೀರು ಹಾಕೋಣ. ಯಾಕಂದ್ರೆ ಈ ರೀತಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದಲ್ಲ, ಅದಕ್ಕೆ ನೀರು ಹಾಕಿದೆ ಒಂದು ಅರ್ಧ ಗ್ಲಾಸಷ್ಟು. ಚಲೋ ಬೇಯಬೇಕು ಇವೆಲ್ಲ ಪಲ್ಯ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ನಾನು ಕೆಂಪು ಉಪ್ಪು, ಹರಳುಪ್ಪು ಹಾಕಿರ್ತೀನಿ. ಈಗಿದು ಚೆನ್ನಾಗಿ ಬೇಯಲಿ, ಎರಡರಿಂದ ಮೂರು ನಿಮಿಷ ಬಿಟ್ಬಿಡೋಣಂತ. ಇದನ್ನು ಮುಚ್ಚಿಟ್ಬಿಟ್ಟೆ ನಾನು ಚೆಂದಾಗಿ ಬೇಯಲಿ ಅಂತ. ಯಾಕಂದ್ರೆ ಇದ್ರೊಳಗೆ ಅವರಿಕಾಳದ, ಆಮೇಲೆ ಆಲೂಗಡ್ಡೆ ಸಣ್ಣಗೆ ಹೆಚ್ಚಿದ್ದದ, ಬೀನ್ಸ್ ಅದ. ಇಷ್ಟು ಬೇಯೋದ್ರಾಗ ಇಲ್ಲಿ ಅವಲಕ್ಕಿನ ಮಿಕ್ಸಿಗೆ ಹಾಕಿ ಇಟ್ಕೊಂಡೇನೆ. ಫುಲ್ ನೈಸ್ ಮಾಡಿ ಇಟ್ಕೋಬೇಕು. ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೆ, ಒಗ್ಗರಣೆ ಅವಲಕ್ಕಿ ಮಾಡ್ಬೇಕಂತೇಳಿ ನಾವು ಮೀಡಿಯಮ್ ಅವಲಕ್ಕಿ ತೊಗೋತೀವಲ್ಲ, ಆ ಅವಲಕ್ಕಿನ ತೊಗೊಂಡಿದ್ದೆ. ಆಮೇಲೆ ಏನು ಮಾಡಿದೆ, ಮೊದಲೇ ದೊಣ್ಣೆಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಒಂದು ರೀತಿ ಭಾಳ ಬೆಂದ ಟೇಸ್ಟ್ ಚಲೋ ಬರಂಗಿಲ್ಲ. ಅದಕ್ಕೆ ಇನ್ನೇನು ಮುಗೀತು, ಭಾಳೊತ್ತು ಕೈಯಾಡ್ಸಂಗಿಲ್ಲ ಅನ್ನೋ ಮುಂದೆ ದೊಣ್ಣೆಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಹಾಕಿ ಚೆನ್ನಾಗಿ ಕೈಯಾಡ್ಸೀನಿ. ಒಂದು ಎರಡು ನಿಮಿಷ ಬೇಯಬೇಕಷ್ಟೆ ಕೊತ್ತಂಬರಿ, ಇದು ದೊಣ್ಣೆಮೆಣ್ಸಿನ್ಕಾಯಿ, ಭಾಳೊತ್ತು ಬೇಡ. ಈಗ ಬೆಲ್ಲ ಹಾಕ್ಲಿಕತ್ತೇನೆ, ಒಂದು ಸ್ವಲ್ಪ ಹಾಕಿದ್ದೇನೆ, ಒಂದು ಚಮಚದಷ್ಟು ಬೆಲ್ಲ ಹಾಕಿದ್ದೆ. ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೆ ನಾನು, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಚಿಲ್ಲಿ ಫ್ಲೇಕ್ಸ್ ಹಾಕೀನಿ.
ಹಾಕಿ ಚೆನ್ನಾಗಿ ಈ ರೀತಿ ಕೈ ಆಡಿಸ್ಕೊಂಬಿಡೋಣಂತ. ಈಗ ಒಗ್ಗರಣೆ ಅವಲಕ್ಕಿ ಅಂದ್ರೆ ನಾವು ಹಸಿಮೆಣ್ಸಿಕಾಯಿ ಹಾಕಿ ಮಾಡ್ತೀವಿ, ಮುಂದೆ ಅವಲಕ್ಕಿ ತೋಯಿಸಿ ಹಾಕ್ಬಿಡ್ತೀವಿ. ಈಗ ಡಿಫ್ರೆಂಟ್ ಆಗಬೇಕಲ್ಲ ಇದೊಂದು ಸ್ವಲ್ಪ, ಅದಕ್ಕೆ ಏನು ಮಾಡಿದೆ, ಚಿಲ್ಲಿ ಫ್ಲೇಕ್ಸ್ ಹಾಕಿದೆ. ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಚೇಂಜ್ ಮಾಡ್ತೇನೆ. ಏನು ಹಾಕ್ತೀನಿ ಅಂದ್ರೆ ಮ್ಯಾಗಿ ಮಸಾಲ ಇತ್ತು ನನ್ನ ಹತ್ರ, ಅದನ್ನು ಹಾಕ್ಲಿಕತ್ತೀನಿ. ಅದನ್ನಾದರೂ ಹಾಕ್ಬೋದು, ಇಲ್ಲ ನಿಮ್ಮ ಹತ್ರ ಪಾವ್ ಭಾಜಿ ಮಸಾಲೆ ಇದ್ದರೆ ಅದನ್ನು ಹಾಕ್ರಿ, ಇಲ್ಲ ಗರಂ ಮಸಾಲೆ ಹಾಕ್ರಿ, ಯಾವುದಾದ್ರೂ ನಡೀತದೆ. ಅದು ಸ್ವಲ್ಪ ಡಿಫ್ರೆಂಟ್ ಆಗಬೇಕು ಕಟ್ಲೆಟ್ ಅಂದ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಅನ್ನಿಸ್ಬೇಕು. ಹಾಗಾಗಿ ನಾನೇನು ಮಾಡಿದೆ, ಮ್ಯಾಗಿ ಮಸಾಲೆ ಹಾಕಿದ್ದೆ. ಭಾಳ ಚಲೋ ಆಗಿತ್ತು ರೀ ಇದು. ಈಗ ಇದನ್ನು ಚೆಂದಾಗಿ ಕೈಯಾಡಿಸಿ ಒಂದೆರಡು ನಿಮಿಷ ಆಗಲಿ, ಯಾಕಂದ್ರೆ ಮಸಾಲೆ ಎಲ್ಲ ಸೇರ್ಕೋಬೇಕಲ್ಲ, ಉಪ್ಪು ಮಸಾಲೆ ಬೆಲ್ಲ ಅಷ್ಟು ಇದ್ದು ಪಲ್ಯ ಒಳಗೆ ಸೇರ್ಕೋಬೇಕಂತೇಳಿ ಒಂದೆರಡು ನಿಮಿಷ ಈ ರೀತಿ ಕೈ ಆಡಿಸ್ಲಿಕತ್ತೀನಿ. ಈಗ ರೆಡಿ ಆತ್ರಿ ಇದು. ಆಫ್ ಮಾಡಿಬಿಟ್ಟೆ ಗ್ಯಾಸ್. ಈಗ ಏನು ಮಾಡ್ತೀನಿ, ಅವಲಕ್ಕಿನ ಮಿಕ್ಸ್ ಮಾಡಬೇಕು. ಆದ್ರೆ ನನಗೆ ಅಷ್ಟಕ್ಕೂ ಮಾಡೋದು ಬೇಡಾಗಿತ್ತು, ಒಂದು ಸ್ವಲ್ಪ ಪಲ್ಯ ತೆಗೆದಿಟ್ಕೊಂಡೆ ನಾನು ಅದನ್ನು. ಬೇಕಾದ್ರೆ ಅದನ್ನು ನಾವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಪಲ್ಯ ತೆಗೆದಿಡ್ಬೋದು ಅನ್ಕೋತ ನಾನು ಒಂದಿಷ್ಟು ತೆಗೆದಿಟ್ಟೆ. ಈಗ ಈ ಪಲ್ಯ ಒಳಗೆ ಬಿಸಿ ಬಿಸಿ ಇದ್ದಾಗ ಅವಲಕ್ಕಿ ಹಾಕ್ಬಿಡ್ತೇನೆ. ಅಂದರೆ ಏನಾಗ್ತದೆ, ಮಿಕ್ಸ್ ಆಗಿಬಿಡ್ತದೆ. ಅವಲಕ್ಕಿ ಪ್ರಮಾಣ ಏನದಲ್ಲ ನೋಡಿ ಹಾಕೋಬೇಕಾಗ್ತದೆ, ಭಾಳ ಹಾಕ್ಲಿಕ್ಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ನೋಡಿಕೊಂಡು ಹಾಕಬೇಕಾಗ್ತದೆ. ಈಗ ಮೊದಲು ಒಂದು ಸ್ವಲ್ಪ ಹಾಕಿದೆ, ನಂಗೆ ಬೇಕು ಅನ್ನಿಸ್ತಂಥೇಳಿ ಮತ್ತೆ ಹಾಕಿದೆ. ಇದು ಹಾಕಿದ ಮೇಲೆ ಕೈ ಆಡಿಸ್ಬೇಕು, ಚಲೋ ನಾದಬೇಕು. ಅದ್ರ ಮೇಲೂ ನಿಮಗೆ ಉದುರು ಉದುರು ಅನ್ನಿಸ್ತಂದ್ರೆ ನಾನು ಏನು ಮಾಡೀನಿ ನೋಡಿರಿ, ವಿಡಿಯೋ ನೋಡ್ಕೊತ ಹೋಗ್ರಿ, ಗೊತ್ತಾಗ್ತದೆ ನಿಮ್ಗೆ. ಭಾಳಷ್ಟು ಜನ ನನ್ನ ವಿಡಿಯೋನ ನೋಡ್ತಿದ್ದೀರಿ, thank you so much. ನೀವು ಕಮೆಂಟ್ ಮಾಡ್ಲಿಕತ್ತೀರಿ, ಖುಷಿ ಆಗ್ತದೆ. ಅದೇ ಖುಷಿ ಒಳಗೆ ನಾನು ಮತ್ತೆ ವಿಡಿಯೋ ಮಾಡಿ ಹಾಕ್ಲಿಕತ್ತೀನಿ ನಿಮ್ಗೆ. ಈಗ ನೋಡಿರಿ, ಒಂದಿಷ್ಟು ಮೊಸರು ಹಾಕಿದ್ದೆ ನಾನು. ಹುಳಿ ಏನೂ ಹಾಕಿಲ್ಲ, ಟೊಮೆಟೊ ಗಿಮೆಟೊ ಏನೂ ಹಾಕಿಲ್ಲ, ಹಾಗಾಗಿ ಮೊಸರು ಹಾಕೀನಿ. ಈಗ ಇದನ್ನು ಚೆನ್ನಾಗಿ ಕೈ ಆಡಿಸ್ಲಿಕತ್ತೀನಿ. ಈಗ ಇದು ಉಂಡೆ ಆಗ್ತದೋ ಇಲ್ಲೋ ಅಂತ ಹೇಳಿ ನೋಡ್ಕೊಳಿಕತ್ತೀನಿ. ಒಂದು ಸ್ವಲ್ಪ ಉದುರು ಅನ್ನಿಸ್ತು ನನಗೆ, ಅವಲಕ್ಕಿ ಸ್ವಲ್ಪ ಜಾಸ್ತಿ ಆಗ್ಯದ ಅನ್ನಿಸ್ತು. ನಾನೇನು ಮಾಡ್ತೀನಿ ಇವಾಗ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ. ಒಂಚೂರು ಚೂರು ನೀರು ಚಿಮ್ಕಿಸಿ ಕಲಿಸ್ತೀನಿ, ಇಲ್ಲಾಂದ್ರೆ ಮೊಸರೆ ಇನ್ನೊಂದು ಸ್ವಲ್ಪ ನೀವು ಹೆಚ್ಚು ಹಾಕ್ಬೋದು. ಅದ್ರ ಮೇಲೂ ನಿಮಗೆ ಬರಲಿಲ್ಲ ಅಂದರೆ ಏನು ಮಾಡಬೇಕು, ಅಕ್ಕಿ ಹಿಟ್ಟು ಇಲ್ಲಾಂದ್ರೆ ಕಡಲೆ ಹಿಟ್ಟು, ಇದು ಯಾವುದಾದ್ರೂ ಒಂದು ಹಾಕಿ ನೀವು ಕಟ್ಲೆಟ್ ಮಾಡ್ಬೋದು. ನನಗೆ ಹಾಗೆ ಮಾಡ್ಲಿಕ್ಕೆ ಬಂದದಂತ ಮಾಡಿದೆ. ಇಷ್ಟು ಮಾಡ್ಕೊಂಡ್ಮೇಲೆ ನಿಮಗೆ ಮತ್ತೆ ಉದುರು ಅನ್ನಿಸ್ತಪ್ಪ, ಮಾಡಲಿಕ್ಕೆ ಬರಲಿಲ್ಲ ಅಂದ್ರೆ ಅಕ್ಕಿ ಹಿಟ್ಟಾದರೂ ಮಿಕ್ಸ್ ಮಾಡಿ, ಇಲ್ಲಾಂದ್ರೆ ಕಡಲೆ ಹಿಟ್ಟು ಮಿಕ್ಸ್ ಮಾಡಿರಿ. ಈ ರೀತಿ ಒಂದು ಸ್ವಲ್ಪ ಉರುಳಿಗಳನ್ನು ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಆಮೇಲೆ ಇನ್ನೊಂದು ಸೈಡು ನಾನು ಪ್ಯಾನ್ ಕಾಯ್ಲಿಕ್ಕೆ ಸಾರಿ ತವಾ ಕಾಯ್ಲಿಕ್ಕೆ ಇಟ್ಬಿಟ್ಟಿದ್ದೆ. ಆಮೇಲೆ ಅಷ್ಟು ಮಾಡಿಡಲಿಲ್ಲ. ಆಮೇಲೆ ಏನಾಗ್ತದೆ, ಇದು ಅವಲಕ್ಕಿ ಹಾಕ್ತೀವಲ್ಲ, ಅರಳಿ ಕತ್ಬಿಡ್ತದೆ. ಹಿಂಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳಿ, ಅರಳಿ ಇದಾಗ್ತದಲ್ಲ, ಆ ಹೊತ್ತಿಗೆ ನಾವು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಮಾಡಿ ಈ ರೀತಿ ಉರುಳಿ ಹಾಕಿ ಇಟ್ಕೊಳಿಕತ್ತೇನೆ. ನಿಮ್ಗೆ ನೀರು ಹಾಕೋದು ಇಂಟ್ರೆಸ್ಟ್ ಇಲ್ಲ ಅಂದರೆ ಒಂದು ಸ್ವಲ್ಪ ಮಜ್ಜಿಗೆ ಹಾಕ್ರಿ, ಇಲ್ಲ ಮೊಸರು ಹಾಕ್ರಿ. ಹಾಕಿ ಈ ರೀತಿ ಉರುಳಿ ಮಾಡಿ ಇಟ್ಕೊರಿ.
ಮೊದಲೊಂದು ನಾಲ್ಕು ಈ ರೀತಿ ಮಾಡಿಟ್ಕೊಂಡು ಫಸ್ಟ್ ಒಂದು ಟ್ರಿಪ್ ಕಟ್ಲೆಟ್ ಮಾಡ್ಲಿಕ್ಕೆ ಹಾಕ್ಬಿಡೋದು. ಆಮೇಲೆ ಮತ್ತೆ ನಾವು ಉರುಳಿ ಮಾಡ್ಕೊಳಿಕ್ಕೆ ಬರ್ತದೆ. ಈಗ ನೋಡಿರಿ, ರೆಡಿ ಮಾಡಿ ಇಟ್ಕೊಂಡೆ. ಈಗ ಇದನ್ನು ಹಾಗಾದರೂ ನೀವು ತಟ್ಬೋದು, ಇಲ್ಲಾಂದ್ರೆ ನಾ ಏನು ಮಾಡಿದೆ, ಹಾಂ ನೋಡಿರಿ, ಆ ಮಸಾಲೆನೂ ಒಂದಿಷ್ಟು ತೆಗೆದಿಟ್ಟಿನಿ ನಾನು, ಅಷ್ಟು ಮಸಾಲೆ ಯೂಸ್ ಮಾಡ್ಕೊಳ್ಳಿಲ್ಲ. ಮತ್ತು ಏನಾದರೂ ಪಲ್ಯ ಮಾಡಿದಾಗ ಮಿಕ್ಸ್ ಮಾಡಿ ಬರ್ತದೆ, ಇಲ್ಲ ಬರೀ ಅದ್ರದ್ದು ಅನ್ನ ಕೂಡ ಉದುರು ಉದುರು ಅನ್ನ ಇದ್ದಾಗ ಕಲಸ್ಲಿಕ್ಕೆ ಬರ್ತದೆ ಅಂಥೇಳಿ ಆ ಮಸಾಲೆ ತೆಗೆದಿಟ್ಕೊಂಡೆ ಪಲ್ಯದ್ದು. ಈಗ ನನ್ನ ಹತ್ರ ಫ್ಯೂಚೂರಾ ಪ್ಯಾನ್ ಅದ ಚಪಾತಿದು, ಅದ್ರ ಒಳಗೆ ಮಾಡ್ಲಿಕತ್ತೀನಿ. ದೊಡ್ಡದದಲ್ಲ, ಭಾಳ ಚಲೋ ಆಗ್ತದೆ ಅದ್ರಾಗ. ಈಗೇನು ಮಾಡಿದೆ, ಒಂದು ಡಬ್ಬಿ ಮುಚ್ಚಳ ತೊಗೊಂಡೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದೆ. ಅದ್ರೊಳಗೆ ಇದೇನು ಉರುಳಿ ಇತ್ತಲ್ಲ ಅದನ್ನು ಇಟ್ಟು ಸ್ವಲ್ಪ ಪ್ರೆಸ್ ಮಾಡಿದೆ, ಅಂದರೆ ಒಂದೇ ಶೇಪ್ ಚಂದ ಬರಲಿ ಅಂತೇಳಿ ಮಾಡಿ ಮಾಡಿ ಇಲ್ಲಿ ನೋಡಿರಿ ಈ ರೀತಿ ಇಳಿಯತ್ತೀನಿ. ಒಂದು ಎರಡು ಮಾಡೋದು, ಒಂದು ಸ್ವಲ್ಪ ಎಣ್ಣೆ ಹಚ್ಚೋದು ಆ ಡಬ್ಬಿ ಮುಚ್ಚಳಕ್ಕೆ, ಅದ್ರೊಳಗೆ ಮತ್ತೆ ಹಿಂಗೆ ಪ್ರೆಸ್ ಮಾಡೋದು, ಮತ್ತು ಹಾಕೋದು, ಈ ರೀತಿ ಮಾಡ್ಕೋತ ಹೋಗ್ಬೇಕು. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಏನಾಗ್ತದೆ, ಮ್ಯಾಲಿನ ಲೇಯರ್ ಕ್ರಿಸ್ಪಿ ಆಗ್ತದೆ, ಒಳಗೆ ಹೌರಿಗೆ ಅವಲಕ್ಕಿ ಅರಳದಂಗೆ ಆಗ್ತದೆ, ಬೆಂದು ಅರಳದಂಗೆ ಆಗ್ತದೆ. ಭಾಳ ಚಲೋ ಆಗೈತೆ ರೀ ಫ್ರೆಂಡ್ಸ್. ಇದನ್ನು ನೀವು ಮಸ್ಟ್ ಟೈಮ್ ಟ್ರೈ ಮಾಡಿರಿ, ಇದನ್ನು ಭಾರಿ ಚಂದ ಆಗ್ತದೆ. ಆಮೇಲೆ ನೋಡಿರಿ ಅದು ಡಿಸೈನ್ ಆತ ಎಷ್ಟು ಚಂದ. ಆ ಡಬ್ಬಿ ಮುಚ್ಚಳ ಏನು ತೊಗೊಂಡಿದ್ನಲ್ಲ ಅದ್ರದ್ದು ಡಿಸೈನ್ ಆತ, ಚಂದ ಅನಿಸ್ತದೆ ನೋಡಲಿಕ್ಕೆ. ಈಗ ನೋಡಿರಿ ಒಂದು ಟ್ರಿಪ್ ಆತಿಲ್ಲೋ, ಪ್ಲೇಟ್ ರೆಡಿ, ನೈವೇದ್ಯಕ್ಕೆ ರೆಡಿನ ನಮ್ಮ ಮನೆಯೊಳಗೆ. ಈಗ ನಾನೇನು ಮಾಡಿದ್ದೆ, ಶೇಂಗಾ ಉಂಡೆ ಮಾಡಿದ್ದೆ. ಹಾಗಾಗಿ ನಾನು ಕಟ್ಲೆಟಿಗೆ ಕಾಂಬಿನೇಷನ್ ಅಂಥೇಳಿ ಟೊಮೆಟೊ ಸಾಸ್ ತೊಗೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಚುರ್ಮುರಿ ಹಚ್ಚಿಟ್ಟಿದ್ದೆ, ಅದ್ರ ಜೊತೆ ಹಾಗೆ ನಾಲ್ಕು ಚುರ್ಮುರಿ ಇರಲಿ ಅಂಥೇಳಿ. ಈಗ ಬರೀ ಇವಾಗ ಕಟ್ಲೆಟ್ ತಿಂದರೂ ಹೊಟ್ಟೆ ತುಂಬ್ತದ, ಹಂಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಅಂಥೇಳಿ ಸ್ವಲ್ಪ ಚುರ್ಮುರಿ ಇಟ್ಟಿದ್ದೆ. ಈಗ ನೋಡಿರಿ ರೆಡಿ ಆಯ್ತು. ಎರಡರಿಂದ ಮೂರು ಟ್ರಿಪ್ನಲ್ಲಿ ಎಲ್ಲ ಅವಲಕ್ಕಿ ಕಟ್ಲೆಟ್ ರೆಡಿ ಆಗಿಬಿಡ್ತದೆ. ಈಗ ನಿಮ್ಗೆ ಅದ ಹೇಳಿದ್ನಲ್ಲ, ಅಕಸ್ಮಾತ್ ಬರೀ ಅವಲಕ್ಕಿ ಹಾಕಿದಾಗ ಮಾಡಲಿಕ್ಕೆ ತ್ರಾಸ ಆಗ್ಲಿಕತ್ತಂದ್ರೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಇಲ್ಲ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಮಾಡಿರಿ. ನೋಡಿರಿ ಮಾಡೋ ಮುಂದೆ ಒಂದು ಸ್ವಲ್ಪ ಒಡೆದು ಬಿಡ್ತು, ಆದ್ರೆ ಉಳ್ದಿದ್ದಂತೂ ಭಾಳ ಚಲೋ ಬಂದಾವೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್ ಈ ವಿಡಿಯೋ? ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಒಳಗೆ ಬರೀರಿ ಹೆಂಗೆ ಅನ್ನಿಸ್ತು ಅಂತ ಹೇಳಿ. ಖುಷಿ ಆಗ್ತದೆ ನನಗೆ. ಮತ್ತು ನಾನು ನಿಮ್ಮದು ಕಮೆಂಟ್ ಓದ್ತೀನಲ್ಲ, ಭಾಳ ಖುಷಿ ಆಗ್ತದೆ. ನಾನು ವೇಟ್ ಮಾಡ್ತಿರ್ತೇನೆ ಯಾರಾದರೂ ನೀವು ಕಮೆಂಟ್ ಹಾಕ್ತೀರಾ ಅಂತೇಳಿ. ಮತ್ತು ನಾನು ನಿಮಗೆ ಹೊಸ ಹೊಸ ರೀತಿ ಅಡುಗೆ ಮಾಡಿಕೊಡ್ಬೇಕು, ಅಥವಾ ನಾನೇನು ಮಾಡ್ತಿರ್ತೀನಿ, ಅಥವಾ ಒಮ್ಮೊಮ್ಮೆ ಏನಾಗ್ತದೆ ಜುಗಾಡ್ ಡಿಶಸ್ ಆಗ್ತಾವೆ, ಅಂದರೆ ಏನೋ ಮಾಡ್ಬೇಕು ಅಂದ್ಕೊಂಡಿರ್ತೀವಿ, ಏನೋ ಮಾಡ್ತೀವಿ. ಇವತ್ತು ಹಂಗೆ ಆತು ನೋಡ್ರಿ. ಈಗ ಒಗ್ಗರಣೆ ಅವಲಕ್ಕಿ ಮಾಡ್ಬೇಕಂತ ನಾ ಎಲ್ಲ ಪಲ್ಯ ಹೆಚ್ಚಿಟ್ಕೊಂಡೀನಿ, ಬ್ಯಾಡ ಅನ್ಲಿಕತ್ರ ಏನು ಮಾಡ್ಬೇಕಂತ ಅವಲಕ್ಕಿ ಕಟ್ಲೆಟ್ ಮಾಡಿದೆ. ಹಿಂಗೆ ಏನಾದರೂ ಡಿಫ್ರೆಂಟ್ ಮಾಡಿದೆ ಅಥವಾ ಇನೋವೇಟಿವ್ ಆಗಿತ್ತಂದ್ರೆ ನಿಮ್ಗೆ ವೀಡಿಯೋ ಮಾಡಿ ಹಾಕ್ಲಿಕ್ಕೆ ನಂಗೆ ಖುಷಿ ಆಗ್ತದೆ. ಸೊ ಪ್ಲೀ ಪ್ಲೀಸ್ ನನಗೆ ಕಮೆಂಟ್ ಮಾಡಿರಿ, ಏನಾದರೂ ಹೊಸ ಅಡುಗೆ ಬೇಕಂದ್ರೆ ಹೇಳ್ರಿ, ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಕೆಲವೊಬ್ರು ಸಬ್ಸ್ಕ್ರೈಬರ್ ನನಗೆ ಹೇಳಿದ್ರು, ನಾವು ಮದ್ದೂರು ವಡ ಮಾಡಿರಿ ಅಥವಾ ಹಿಂಗೆ ಬೇರೆ ಬೇರೆ ಅಡುಗೆಗಳನ್ನು ಹೇಳಿದ್ರು. ನಾವನ್ನೆಲ್ಲ ಮಾಡ್ಲಿಕ್ಕೆ ಟ್ರೈ ಮಾಡೇನಿ, ಭಾಳ ಚಲೋ ಆಗಿದ್ದು. ಅದೇ ರೀತಿ ಪ್ರಯತ್ನ ಮಾಡ್ತೇನೆ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ.